ಪ್ರೀತಿಸಿ ಮದುವೆಯಾಗಿದ್ದ ಹೆಂಡತಿಯನ್ನು ಕೊಂದು ಪರಾರಿಯಾದ ಪೊಲೀಸ್ ಪತಿ. ಸಂದೇಹದ ಹುಳಿಗೆ ಬಲಿಯಾದ ಪ್ರೀತಿಯ ಮದುವೆ, ಹೆಂಡತಿಯ ಕತ್ತು ಕೊಯ್ದು ಕೊಂದ ಪಾಪಿ ಪತಿ. ವಿಚ್ಛೇದನವಾದ ಮೂರು ದಿನಗಳಲ್ಲೇ ಪತ್ನಿಯ ಕೊಲೆ, ಸವದತ್ತಿಯಲ್ಲಿ ರಕ್ತಸಿಕ್ತ ಘಟನೆ. ಪ್ರೀತಿಯ ಮದುವೆ ದುರಂತದಲ್ಲಿ ಅಂತ್ಯ, ಹೆಂಡತಿಯನ್ನು ಹತ್ಯೆ ಮಾಡಿ ಪೊಲೀಸ್ ಪತಿರಾಯ ಪರಾರಿ. ಪ್ರೀತಿಸಿ ಮದುವೆಯಾಗಿದ್ದ ಪತ್ನಿಯನ್ನೇ ಬರ್ಬರವಾಗಿ ಕೊಲೆ ಮಾಡಿ ಪರಾರಿಯಾಗಿರುವಂತಹ ಘಟನೆ Belagavi ಜಿಲ್ಲೆಯ Savadatti ಪಟ್ಟಣದಲ್ಲಿ ನಡೆದಿದೆ. ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದ Kashamma Nellikatty ವಯಸ್ಸು ಮೂವತ್ನಾಲ್ಕು ಮೃತ ದುರ್ದೈವಿಯಾಗಿದ್ದಾಳೆ. ಆಕೆ ಕೊಲೆ ಆಗಿದ್ದು ಯಾಕೆ ಗೊತ್ತಾ? ಈ ಸ್ಟೋರಿ ನೋಡಿ. ಹದಿಮೂರು ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ ಇಬ್ಬರು Savadatti ರಾಮಾಪುರ್ ಸ್ಟೇನಲ್ಲಿ ವಾಸವಿದ್ರು. ಮದುವೆ ಬಳಿಕ ಹೆಂಡತಿ ಮೇಲೆ ವಿನಾಕಾರಣ ಸಂಶಯ ಪಡುತ್ತಿದ್ದ ಪತಿರಾಯ ಸಂತೋಷ್ ಕಾಂಬ್ಳೆ ದಿನವೂ ಕಿರುಕುಳ ನೀಡುತ್ತಿದ್ದ. ಪತ್ನಿಗೆ ಚಿತ್ರಹಿಂಸೆ ನೀಡುವುದಲ್ಲದೆ ದೈಹಿಕವಾಗಿ ಹಲ್ಲೆ ಮಾಡುತ್ತಿದ್ದ. ಗಂಡ ಸಂತೋಷ್ ಕಾಟಕ್ಕೆ ಬೇಸತ್ತು ಕಾಶಮ್ಮ ಆತನನ್ನು ಬಿಟ್ಟು ತವರು ಮನೆ ಸೇರಿದ್ದಳು. ಬಳಿಕ Savadatti ಡಿಪೋಗೆ ವರ್ಗಾವಣೆ ಮಾಡಿಸಿಕೊಂಡು ಬಂದಿದ್ದಳು. ಜೊತೆಗೆ ವಿವಾಹ ವಿಚ್ಛೇದನಕ್ಕೆ ಬೈಲಹೊಂಗಲ್ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ದರು. ಪೋಷಕರೊಡನೆ ತವರು ಮನೆಯಲ್ಲೂ ಸಹ ಇರದೆ Savadatti ಪಟ್ಟಣದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿದ್ದ ಕಾಶಮ್ಮ ಏಪ್ರಿಲ್ ಐದರಂದು ನ್ಯಾಯಾಲಯದಿಂದ ವಿಚ್ಛೇದನ ಕೂಡ ಪಡೆದಿದ್ರು. ಇದಾದ ಬಳಿಕವೂ ಹೆಂಡತಿಗೆ ಪ್ರತಿದಿನವೂ ಕರೆ ಮಾಡಿ ಅಶ್ಲೀಲವಾಗಿ ನಿಂದಿಸುತ್ತಿದ್ದ ಪೊಲೀಸ್ ಪೇದೆ ಸಂತೋಷ್ ಕಾಂಬ್ಳೆ ಅಕ್ಟೋಬರ್ ಹದಿಮೂರರಂದು ಸಂಜೆ ಕಾಶಮ್ಮನ ಮನೆ ಬಳಿ ಹೋಗಿ ಗಲಾಟೆ ಮಾಡಿದ್ದ. ಇದೇ ವೇಳೆ ಪತ್ನಿಯ ಕತ್ತು ಕೊಯ್ದು ಹೊಟ್ಟೆಗೆ ಇರಿದು ಮೂರು ಬಾರಿ ಕೊಚ್ಚಿ ಕೊಲೆ ಮಾಡಿದ ಬಳಿಕ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಮೂರು ದಿನಗಳ ಬಳಿಕ ಮನೆಯೊಳಗಿಂದ ದುರ್ವಾಸನೆ ಬರುತ್ತಿದ್ದ ಹಿನ್ನೆಲೆಯಲ್ಲಿ ನೆರೆಹೊರೆಯವರು ಪೊಲೀಸರಿಗೆ ಮಾಹಿತಿ ನೀಡಿದರು. ಕೊಲೆ ಕೇಸ್ ದಾಖಲಿಸಿಕೊಂಡಿರುವ Savadatti ಪೊಲೀಸರು ಪರಾರಿಯಾದ ಆರೋಪಿ ಪೊಲೀಸ್ ಪೇದೆ ಸಂತೋಷ್ಗಾಗಿ ಹುಡುಕಾಟ ನಡೆಸಿದ್ದಾರೆ.
ಎಷ್ಟು ದಿವಸದಿಂದ ಬಾಡಿಗೆ?
ಇದ್ರಿ ಇಲ್ಲಿ ಅವ್ರು ಹೆಂಗಿದ್ರು ಓಣ್ಯಾಗ?
ಅವರು ಈಗ ನಾವು ಕಣ್ಣಿಗೆ ಕಂಡಿದ್ದು ನೋಡಿದ್ರೆ ಒಂದು ಮೂರಿಂದ ನಾಲ್ಕು ತಿಂಗಳು ನಮಗೆ ಬಾಡಿಗೆ ಇದ್ದಿದ್ದು ಕಂಡೇವು ಕಂಡಾರ್ರಿ ಅವರು.
ಹ್ಮ್
ಮುಂದೆ ಬರೋದು ಇವು ಡ್ಯೂಟಿಗೆ ಹೋಗ್ತಿದ್ರು.
ಹ್ಮ್
ಬೆಳಿಗ್ಗೆ ಏಳು ಗಂಟೆಗೆ ಹೋದ್ರ ಅಂತಂದ್ರೆ ಸಾಯಂಕಾಲ ಹೊಳ್ಳಿ ನಾವು ಅವ್ರನ್ನ ಏಳು ಏಳುವರೆಗೆ ನೋಡ್ತಿದ್ವಿ, ಹೊಳ್ಳಿ ನೋಡ್ತಿರ್ಕಿಲ್ಲ.
ಹ್ಮ್
ಆ ಬಕ್ ಮರನೇ ದಿವ್ಸ ಮತ್ತೆ ಮತ್ತೆ ಸೇಮ್ ಅದ ಟೈಮ ಹೋಗ್ತಿದ್ರು ಬರ್ತಿದ್ರು.
ಅವ್ರು ನಿಮ್ಮ ಸೈಡ್ ಅವ್ರು ಸೈಡ್
ಇಲ್ಲೇನು ಓಣ್ಯಾಗ ಹಂಗೇನು ಯಾರು ಏನು ಅವ್ರನ್ನೆಲ್ಲ
ಸರ್ ಸ್ವಲ್ಪ ಸರ್.
ಅದು ನಾವು ನಿಮ್ಮ ಬಾಜು ಸೈಡ್ ಆಗತ್ತ.
ಯಾರು ಇದು ಇರ್ತಿರ್ಕಿಲ್ಲ.
ಹ್ಮ್ ಏನ್ ಡ್ಯೂಟಿ ಮಾಡ್ತಿದ್ರು ಸರ್?
ಅವರು K S R T C ಒಳಗೆ ಕಂಡಕ್ಟರ್ ಅಂತ ಇದ್ದರು.
ಹ್ಮ್ ಹ್ಮ್ ಅವ್ರ ಒಬ್ಬ ಇದ್ರ ಹೆಂಗ್?
ಹಾಂ, ಅವ್ರೊಬ್ಬರೇ ನಮ್ಮ ಕಣ್ಣಿಗೆ ಕಂಡಿದ್ದು ನೋಡ್ರೆ ಅವ್ರೊಬ್ಬರೇ ಇದ್ರು.
ಹ್ಮ್ ಹ್ಮ್ ಹೆಂಗಿದ್ರು ಸರ್ ಓಣ್ಯಾಗೆಲ್ಲ ಅವ್ರು?
ಎಲ್ಲ ಚಲೋ ಇದ್ರು.
ಹ್ಮ್
ಎಲ್ಲ ಏನು ಅವ್ರೇನು ಹಂಗೇನು ಏನಿಲ್ಲ, ಭಾಳ ಚಲೋ ಇದ್ರು.
ಹ್ಮ್ ಹ್ಮ್ ಇದು ಯಾವಾಗ ಏನಾಗಿತ್ತು ಅಂತ ನಿಮ್ಗೆ ಗೊತ್ತಾಗ್ತದೆ ಸರ್ ಅದು?
ನಮಗೆ ಈಗ ಗೊತ್ತಾಗಿದ್ದಂದ್ರೆ ಶುಕ್ರವಾರ ದಿವಸ, ಗುರುವಾರ ಸಾಯಂಕಾಲ ಗೊತ್ತಾಗಿತ್ತು ನೋಡ್ರಿ.
ಹ್ಮ್ ಹ್ಮ್
ಏಳು ಎಂಟು ಎಂಟೂವರೆ ಸುಮಾರು ಹಿಂಗಾಗೈತೆ ಅಂತೇಳಿ ಎಂಟು ಎಂಟೂವರೆ ಸುಮಾರು ಗೊತ್ತಾಗೈತೆ.
ಹ್ಮ್ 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 ಅಂದ್ರೆ ಅವ್ರ ಯಜಮಾನ್ರಿಂದ ಹಗಲೆಲ್ಲ ಬರೋದು ಮಾಡ್ತಿದ್ರ?
ಏನು ನಾವೇನು ನೋಡಿಲ್ಲ ರೀ ಅವ್ರನ್ನ, ನಮ್ಮ ಕಣ್ಣಿಗೂ ಕಂಡಿಲ್ಲ ಅವ್ರು.
ಹ್ಮ್
ಹಿಂಗೆ ಮಂದಿ ಮಾತಾಡೋದು ಬರೋದು ಹೋಗ್ತಿದ್ರು ಅಂತಿದ್ರು ಖರೆ, ಆದ್ರೆ ನಾವಂತೂ ನೋಡಿಲ್ಲ ಅವ್ರು.
ಏನ್ರ ಜಗಳ ಮಾಡೋದು?
ಏ ಅದು ಕಂಡಿಲ್ಲ, ಅವ್ನು ಜಗಳ ಮಾಡೋದು ಕಂಡಿಲ್ಲ, ಏನಿಲ್ಲ.
ಹ್ಮ್ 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 ಅವ್ರು ಪೂರ್ತಕ ಅವ್ರು ಇದ್ರು.
ಅವ್ರು ಬರ್ತಕ್ಕ ಅವ್ರು.
ನಿಮ್ಮ ಹೆಸರು?
ನಮ್ಮ ಹೆಸರು ಮೋಹನ್ ಯಲ್ಲಪ್ಪ ಬೋಪೆ ಅಂತೇಳಿ.
ಸರ್
ನಮ್ಗೆ ಅವರು ಕಾಶಮ್ಮ ಅವರು
ಹಾಂ,
ತಡ ತಡ.
ಒಂದು ಕಳೆದ ನಾಲ್ಕೈದು ತಿಂಗಳಿಂದ ಇಲ್ಲಿ ಬಾಡಿಗೆ ಇರ್ತಾರೆ.
ಹಾಂ
ಮತ್ತು ಅವ್ರ ಪೂರ್ವ ಪೂರ್ವತತೆ ನಮ್ಗೆ ಏನು ಗೊತ್ತಿದ್ದಿಲ್ಲ.
ಹ್ಮ್
ಆ್ಯಕ್ಚುಲಿ ಇಲ್ಲಿ ಬಾಜು ಮನೆಯಾರು ನಮ್ಗೆ ಏನು ಹೇಳ್ರು, ಹಿಂಗೆ ಬಾಡಿಗೆ ಬರ್ತಾರೆ ಕೊಡ್ರಿ ಅಂತ ಹೇಳಿ, ಸಿಂಗಲ್ ಅದಾರ ಕಂಡಕ್ಟರ್ ಅದಾರ ಅಂತ ಹೇಳಿ.
ಹ್ಮ್ ಹ್ಮ್
ಹಿಂದಕ್ಕೂ ನಾವು ಕಂಡಕ್ಟರ್ಗೆ ಆಮೇಲೆ ನೀರಿನ ವಾಟರ್ ಮ್ಯಾನ್ ಇವ್ರಿಗೆ ಬಾಡಿಗೆ ಕೊಟ್ಟಿದ್ವಿ.
ಹ್ಮ್
ಆ ಪ್ರಕಾರ ಬಾಡಿಗೆ ಕೊಟ್ಟಿದ್ವಿ. ಅವರು ಬೆಳಿಗ್ಗೆ ಪುಣೆ ಏಳಕ್ಕಂದ್ರೆ ಡ್ಯೂಟಿಗೆ ಹೋಗ್ತಿದ್ರು, ರಾತ್ರಿ ಎಂಟು ಎಂಟುವರೆಗೆ ಅಂದ್ರೆ ಬರ್ತಿದ್ರು.
ಹ್ಮ್ ಹ್ಮ್
ಬಟ್ ಅವರು ಗಂಡಂದಾಗಲಿ ಅವ್ರದ್ದು ಪೂರ್ವ ಪೂರ್ವತತೆ ನಮ್ಗೆ ಏನು ಗೊತ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಡನ್ನಾಗಿ ಅವರು ಲಾಸ್ಟ್ ಟೈಮ್ ಮನಮಿಗೆ ಅವರು ಯಜಮಾನ್ರು ಬಂದಾರ ಅಂತಂತೇಳಿ ಹೋದವ್ರು ಹೊಳ್ಳಿ ನಮ್ಗೆ ಭೇಟಿಯಾಗಿದ್ದು ಸೋಮವಾರನೇ.
ಹ್ಮ್ ಹ್ಮ್ ಹ್ಮ್
ಸೋಮವಾರ ನೈಟ್ ಏನೋ ಆಗೈತೆ, ಅದು ನಮ್ಗೆ ಗೊತ್ತಿಲ್ಲ.
ಸರಿ ಸರ್. ಹ್ಮ್ ಹ್ಮ್
ಬಟ್ ಅವ್ರ ಬ್ರದರ್ ಅವರು ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಕೊಡಕ್ಕೆ ಬಂದಾಗ ಅವ್ರು ನೋಡಿದಾಗ ನಮ್ಗೆ ಗೊತ್ತು,
ಹ್ಮ್ ಹ್ಮ್ ಅಂದ್ರೆ ನಿಮ್ಗೇನು ಗೊತ್ತಾಗಿಲ್ಲ ಸರ್ ಅದು?
ಏನು ಗೊತ್ತಿಲ್ಲ.
ಅವ್ರ ಗಂಡ ಅದು ಏನಾದ್ರು ಬರ್ತಿದ್ರೇನು ಸರ್ ಅವಾಗ ಅವಾಗ?
ಈ ಒಮ್ಮೆ ಮಾತ್ರ ಬಂದು ಹೋಗಿದ್ರು ಇವ್ರ ನಮ್ಮ ಗಂಡ ಅಂತಂದು ಹೇಳಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನು ಇದಾಗತ್ತಿಲ್ಲ,
ಏನ್ರ ಗಂಡ ಹೆಂಡತಿ ಜಗಳ ಅದು ಏನಾರ ಹೇಳಿದ್ರ ಸರ್ ಅವ್ರ
ಅದೇನು ನಮ್ಮ ಮುಂದೆ ಏನು ಹೇಳಿಲ್ಲ,
ಅಲ್ಲ,
ಹುಡುಗರು ಮಕ್ಕಳು?
ಏನಿಲ್ಲ. ನಮ್ಗೆ ಎಲ್ಲೇ ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಗೊತ್ತ ಊರ
ಸೊ ಈ ಸೋಮವಾರ ಏನಾರ ಬಂದಿದ್ದು ನೀವು ನೋಡಿದ್ರೇನ್ರಿ?
ಅವ್ರ ತಮಾರ ಬಂದ್ರೆ ಬಂದ್ ಕ್ಯಾರ ಮ್ಯಾಲ ಹತ್ತಿ ನೋಡಿದ್ರು.
ಹಾಂ ರೀ.
ನೋಡಿದಾಗ ಚಾವಿ ಹಾಕಿದ್ದಕ್ಕೆ ಅವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ಬೇಕಂತ ಹೊಂಟಿದ್ರು. ಬಟ್ ಆಮೇಲೆ ನೋಡ್ ಅಂತಂತೇಳಿ ಸ್ಲೈಡಿಂಗ್ ಕಿಟಕಿ ಐತಿ ನಮ್ದು, ಅದನ್ನ ತೆಗೆದ ಕ್ಯಾರ ನೋಡಿದಾಗ ಸ್ಮೆಲ್ ಹೊಡೆದತ್ತಲ್ಲ, ಅವಾಗ ಗೊತ್ತಿಲ್ಲ.
ಹ್ಮ್ ಹ್ಮ್.
ಹ್ಞೂ ಹ್ಞೂ
ಅಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ,
ಅವ್ರ ಗಂಡ ಹೆಂಡತಿ ಸಂಬಂಧ ಹೆಂಗೈತ್ರಿ?
ಅದೇನು ನಮ್ಗೆ ಗೊತ್ತಿಲ್ಲ ಸರ್, ಏನಿಲ್ಲ.
ಎಲ್ಲಿ ಬಂದ್ರೆ ಏನೋ ಜಗಳ ಏನೋ? ಅಲ್ಲ, ಸೋಮವಾರ ಅವ್ರ ಗಂಡ ಬಂದಿದ್ ಬಂದಿದ್ರು.
ಅದು ಹೆಂಗೆ ಬಂದಾಗ ಗೊತ್ತಿಲ್ಲ.
ಹಾಂ.
ಹ್ಞೂ ಹ್ಞೂ
ಅದು ಆಗಿದ್ದನ ನಮ್ಮ ಮೂರ್ನಾಲ್ಕು ದಿವಸ ಆಗೈತೆ ಅಂತ ತಿಳಿದಿದ್ದು
ಒಟ್ಟಿಗೆ ಕೂಡಿ ಬಾಳಬೇಕಿದ್ದ ಸುಂದರವಾದ ಸಂಸಾರ ಈಗ
ಮೂರ್ನಾಲ್ಕು ದಿನದ ಮೇಲೆ ಗೊತ್ತು. ಆ್ಯಕ್ಚುಲಿ ಅವರು ಬ್ರದರ್ ಅವ್ರು ಬಂದಾರಂತ ಗೊತ್ತ, ಇಲ್ಲಾಂದ್ರೆ ಇಲ್ಲಿ
ಗೊತ್ತಿಲ್ಲ.
ಕೊಲೆಯಲ್ಲಿ ಅಂತ್ಯವಾಗಿದ್ದು
ಮಟ್ಟ ನಮ್ಗೆ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ.
ವಿಪರ್ಯಾಸವೇ ಸರಿ. Bureau report U K nineteen news.